ನಮಸ್ಕಾರ. ಇವತ್ತು ಎರಡು ಮುಖಿ rudraksha ಬಗ್ಗೆ ನಾವು ಚರ್ಚೆ ಮಾಡೋಣ. ಎರಡು ಮುಖಿ rudraksha ದಲ್ಲಿ ಅರ್ಧನಾರೀಶ್ವರರು ಇರ್ತಾರೆ, ಚಂದ್ರ ಭಗವಾನ್ ಇರ್ತಾರೆ. ಇದು ತುಂಬ ಜನ ನಾವು ರಿಲೇಷನ್ಶಿಪ್ ಪರ್ಪಸ್ಗೋಸ್ಕರ ಅಂತ ಈ ರುದ್ರಾಕ್ಷನ್ನ ತರಿಸ್ಕೊಳ್ತಾರೆ. ಇದು original ಆಗಿ ನೇಪಾಳದಿಂದ ಸಿಗೋದು. ತುಂಬ ಚಿಕ್ಕದಿರುತ್ತೆ ಈ rudraksha. ಎರಡು ಲೈನ್ಸ್ ಇರುತ್ತೆ, ಎರಡು ಬೀಜಗಳಿರುತ್ತೆ ಒಳಗೆ. ತುಂಬ ಬ್ಯೂಟಿಫುಲ್ ಟೂ ಮುಖಿ rudraksha, ರೂಲ್ ಬೈ ಅರ್ಧನಾರೀಶ್ವರರ್ ಮತ್ತು ಚಂದ್ರ ಭಗವಾನ್. ಆದರೆ ಏನಾಗುತ್ತೆ ಅಂದರೆ ಮಾರ್ಕೆಟಲ್ಲಿ ತುಂಬ ಜನ ಇಂಥ ಥರ ಒಂದು ಭದ್ರಾಕ್ಷ ಅಂತ ಒಂದು ಇದೆ. ಇದು rudraksha ಅಲ್ಲ, ಇದು ನಮ್ಮ ಜೋ ಜೋಧ್ಪುರ್ ಕಡೆ ಮತ್ತು ಶ್ರೀಲಂಕಾದಲ್ಲಿ ಸಿಗೋದು. ಇದು ನೇಪಾಳದಿಂದ ಬರಲ್ಲ. ಇದನ್ನ ರುದ್ರಾಕ್ಷದಿಂದ ತರಿಸ್ಕೊಳ್ತಾರೆ. ಏನು ಪರ್ಪಸ್ಸು, ಏನು ಒಂದು ಸ್ಪಿರಿಚುವಲ್ ಪರ್ಪಸ್ಗೋಸ್ಕರ, ಒಂದು ದೈವಿಕ ಪರ್ಪಸ್ಗೋಸ್ಕರ ನಾವು ಇದನ್ನು ತರಿಸ್ಬೇಕಂತಿದ್ದೀವಿ, ಅದನ್ನ ಆಪೋಸಿಟ್ ರಿಯಾಕ್ಷನ್ ಬರುತ್ತೆ, ರಿಲೇಷನ್ಶಿಪ್ಗಳು ಕೆಟ್ಟೋಗುತ್ತೆ. ಸೊ RudraTreerudraksha and ಜೆಮ್ಸ್ಟೋನ್ನ ಕನ್ಸಲ್ಟ್ ಮಾಡಿ. ರೈಟ್ rudraksha ರೈಟ್ ಟೈಮಲ್ಲಿ ಹಾಕೋದ್ರಿಂದ ತುಂಬ ಬೆನಿಫಿಟ್ಗಳು ಬರುತ್ತೆ. ಯಾವುದು rudraksha ಕೆಟ್ಟದ್ದು ಕೊಡಲ್ಲ, ಯಾವುದು ಕೆಡಿಸಲ್ಲ. ಹೌದ್ರೇನೋ ರೈಟ್ rudraksha ಬೇಕು. ಕರೆಕ್ಟ್ ಎಲ್ಲಿ ನಾವು rudraksha ಪರ್ಚೇಸ್ ಮಾಡೋದು ಅಂತದ್ದು ತುಂಬ ಇಂಪಾರ್ಟೆಂಟು. ಈ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿದ್ರೆ ನಿಮಗೆಲ್ಲ ಡೂಪ್ಲಿಕೇಟ್ ಸಿಗುತ್ತೆ, ಮತ್ತೆ ಪದೇ ನೀವು ಹೋಗಲ್ಲ ಅಲ್ಲಿ. ಅದರಿಂದ ಎಲ್ಲರೂ ನಮ್ಮನ್ನ ಚೀಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಅಲ್ಲಿ. So authentic rudrakshas and gem stones ಎಲ್ಲ ಮಾಡಬೇಕಂದ್ರೆ ಕರೆಕ್ಟಾಗಿ ಸ್ಟೋರ್ ಹೋಗಬೇಕು, ಶೋರೂಮ್ ಹೋಗಬೇಕು, ಅಥೆಂಟಿಸಿಟಿ ನೋಡಬೇಕು, ಎಷ್ಟು ವರ್ಷ ಇದ್ದಾರೆ ಅಂತ ನೋಡಬೇಕು. ನೋಡಿ ಹಾಕ್ಕೊಂಡ್ರೆ ಉತ್ತಮ. ಇಲ್ಲಂದರೆ ತುಂಬ ನೆಗೆಟಿವ್ ಎಫೆಕ್ಟ್ಗಳು ಬರುತ್ತೆ. ಅದರಿಂದನೇ rudraksha ಅಂದರೆ ಎಲ್ಲರಿಗೂ ಹೆದರಿಕೆ ಬಂದಿರೋ ರೀಸನ್ ಅದು. ಕರೆಕ್ಟಾಗಿರೋ rudraksha ಕರೆಕ್ಟ್ ಟೈಮಲ್ಲಿ ತರಿಸ್ಬೇಕು. ಆವಾಗ ಲೈಫ್ ಚೇಂಜ್ ಆಗುತ್ತೆ, ಕರ್ಮಗಳು ಕಮ್ಮಾಗುತ್ತೆ. ಓಂ ನಮಃ ಶಿವಾಯ.